Sir, ಇವತ್ತು Siddaramaiah ಅವರು ಬಜೆಟನ್ನು ಮಂಡಿಸಿದ್ದಾರೆ. ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್?
Siddaramaiah ಒಂದು ದಾಖಲೆ ಬಜೆಟ್ ಮಂಡನೆ ಮಾಡಿದ್ದಾರೆ. ದಾಖಲೆ ಮಾಡಲಿಕ್ಕೆ ಮಾತ್ರ ನಾವು ಮೊದಲಿಂದ ನಾ ಕೇಳಿದಾಗ ಹೇಳ್ತಾ ಇದ್ದೆ, ಈ ಬಜೆಟಿಂದ ನಾವೇನೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ. ಗ್ಯಾರಂಟಿ ಹಣಕ್ಕೆ ಅವರ ಅಡ್ಜಸ್ಟ್ಮೆಂಟ್ ಮಾಡಬೇಕು ಮತ್ತು ಜನಪರವಾದಂಥ ಕಾಳಜಿಗೆ ಎಲ್ಲಿದೆ ಹಣ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ, ಅಪರ್ ಕೃಷ್ಣ ಪ್ರಾಜೆಕ್ಟಿಗೆ ಕನಿಷ್ಠ 80,000 ಕೋಟಿ ಬೇಕು. ಇವತ್ತು ಇಡೀ ನೀರಾವರಿ ಇಲಾಖೆ ಬಜೆಟ್ ಎಷ್ಟಿದೆ? 22,000 ಕೋಟಿ. ಅಂದರೆ ಇದು ಏನು ಮಾಡಲಿಕ್ಕೆ ಸಾಧ್ಯತೆ ಅಂಥೇಳಿ. ನೀರಾವರಿ ಯೋಜನೆಗೆ ಹಣ ಇಲ್ಲ ಮತ್ತು ದೀನ ದಲಿತರಿಗೆ ಹಣ ಇಲ್ಲ. ಆ ಕಡೆ ನೀವು SC STಗೆ ಹಣವನ್ನು ಇದೆಲ್ಲ ಲೂಟಿ ಮಾಡಿ ಅಲ್ಲಿ ಸ್ಕ್ಯಾಮ್ ಮಾಡಿ ಇವತ್ತು SC ST ಜನರಿಗೆ ಏನೂ ನೀವು ಹಣ ಕೊಡ್ತಾ ಇಲ್ಲ. ಇಲ್ಲಿಯೂ ಸಹಿತ ಏನೂ ಮೀಸಲಾತಿಟ್ಟಿಲ್ಲ. ಆದರೆ ನಿಮ್ಮದು ಒಂದೇ ಒಂದು ಗುರಿ ಅಂತಂದರೆ ಅಲ್ಪಸಂಖ್ಯಾತರ ತುಷ್ಟೀಕರಣ. ಅಲ್ಪಸಂಖ್ಯಾತರ ಅಂದರೆ ಮುಸ್ಲಿಮ ತುಷ್ಟೀಕರಣದ ಪರಮಾವಧಿ ಇವತ್ತು ಆಗಿದೆ. ಎಲ್ಲಿವರೆಗೆ ಅಂದರೆ ಇಲ್ಲಿವರೆಗೆ ಆ ಕಾಂಟ್ರಾಕ್ಟು ಮತ್ತು ಕಾಮಗಾರಿಗಳಲ್ಲಿ ಇವತ್ತು ಮುಸಲ್ಮಾನರಿಗೆ ಮೀಸಲಾತಿ ಅಂತಿತ್ತು. ಇವತ್ತಿನ ಬಜೆಟ್ ನೋಡಿದಾಗ ಭಾಳ ಆಶ್ಚರ್ಯ ಆಗ್ತದೆ. ಇವತ್ತು KIADB, ನಾನು ಇಂಡಸ್ಟ್ರಿ ಮಿನಿಸ್ಟರ್ ಕೆಲಸ ಮಾಡಿದ್ದೀನಿ, KIADBಯಲ್ಲಿ ಅಲಾಟ್ ಆಗುವಂಥ ಸೈಟ್ಸು ಅದರಲ್ಲಿ ಸಹಿತ ಮುಸಲ್ಮಾನರಿಗೆ ಮೀಸಲಾತಿ ಮಾಡುವಂಥದ್ದು ಏನು ಪದ್ಧತಿ ತೊಗೊಂಬಂದಿರಲ್ಲ,
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಬಹುಶಃ ಇದು ಅಲ್ಪಸಂಖ್ಯಾತರ ತುಷ್ಟೀಕರಣದ ಪರಮಾವಧಿ ಅಂತ ಹೇಳ್ತೀನಿ. ಅಂದರೆ ಹಿಂದೂಗಳ ಓಟ್ ನಿಮಗೆ ಬೇಕಾಗಿಲ್ಲ, ಬರೀ ಮುಸಲ್ಮಾನರ ಓಟ್ ಮೇಲೆ ರಾಜಕಾರಣ ಮಾಡ್ತೀನಿ ಅನ್ನುವಂಥದ್ದು ಇದೇ ಅಲ್ಲ. ಅದಕ್ಕಾಗಿ ಕಾಂಗ್ರೆಸ್ ಇಡೀ ದೇಶದಲ್ಲಿ ಏನೊಂದು ವಿನಾಶಕ್ಕೆ ಹೊಂಟಿದೆ. ಬಹುಶಃ ಕರ್ನಾಟಕದಲ್ಲಿ ಬರುವಂಥ ದಿವಸಗಳಲ್ಲಿ ಜನ ಇದಕ್ಕೆ ತಕ್ಕದಾದಂಥ ಉತ್ತರ ಕೊಡ್ತಾರೆ.
ಅಂದರೆ OB.
ನೀರಾವರಿಗೆ ಹಣ ಇಲ್ಲ ಮತ್ತು ಇನ್ನೊಂದು ಭಾಳ ಮುಖ್ಯವಾಗಿ OBCಗೆ ಹಣ ಇಲ್ಲ. ಇದರ ಜೊತೆಗೆ ಭಾಳ ಮುಖ್ಯವಾಗಿ ನಂಜುಂಡಪ್ಪ ವರದಿಗೆ ಏನು ಹಣ ಕೊಟ್ಟಿದ್ದೀರಿ ನೀವು? ಬೆಂಗಳೂರು ಅಭಿವೃದ್ಧಿಗೆ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ, ನಾವೆಲ್ಲ ಮುಖ್ಯಮಂತ್ರಿ ಇದ್ದಾಗ ಎಷ್ಟೊಂದು ಹಣ ಕೊಟ್ಟಿದ್ದೀವಿ. ಅದು ಬಹುಶಃ ಅದ್ರ ಡಬಲ್ ಟ್ರಿಬಲ್ ಕೊಡಬೇಕಾಗಿತ್ತು. ಇದು ಕೊಟ್ಟಂಥದ್ದು ಎಲ್ಲಿಯೂ ಸಮಾಧಾನ ತರುವಂಥದ್ದು ಅಲ್ವೇ ಅಲ್ಲ ಈ ರೀತಿ ಅಂತ. ಮತ್ತು ಅಬಕಾರಿ ಇಲಾಖೆ ಟಾರ್ಗೆಟ್ 37,000 ಕೋಟಿಗೆ ಕೊಟ್ಟಿದ್ರಿ ಹಿಂದಿತ್ತು. ಈ ಸಲ ಎಷ್ಟು? 40,000 ಕೋಟಿ. ಅಂದರೆ ಮದ್ಯ ಮಾರಾಟ ಮಾಡುವ ಮುಖಾಂತರ ಬಡವರ ಜೀವನ ಹಿಂಡುವ ಮುಖಾಂತರ ಇವತ್ತು ಸರ್ಕಾರ ನಡೆಸಲಿಕ್ಕೆ ಹೊಂಟಿದ್ರಿ ಅಷ್ಟೇ. ಹೀಗಾಗಿಯೇ ಬಹುಶಃ ಈ ಟಾರ್ಗೆಟ್ ಮಾಡಿದ್ರಿಂದಲೇ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಸಹಿತ, ಓಣಿಗಳಲ್ಲಿ ಸಹಿತ, ಕಿರಾಣಿ ಅಂಗಡಿಗಳಲ್ಲಿ ಸಹಿತ ಮದ್ಯ ಮಾರಾಟ ಚಾಲುವಾಗಿದೆ ಇಡೀ ರಾಜ್ಯದಲ್ಲಿ. ಆ ರೀತಿಯ ಪರಿಸ್ಥಿತಿ. ಹೀಗಾಗಿ ಈ ಎಲ್ಲ ರೀತಿ ಅಧೋಗತಿಗೆ ಕಾರಣೀಭೂತ ಅಂದರೆ Siddaramaiah ನವರು. ಹೀಗಾಗಿ ಅವರು ಈ ಹಣಕಾಸು ಇವತ್ತು ಇಲಾಖೆ ನಿರ್ವಹಣೆ ಮಾಡೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದೀರಿ. ಮತ್ತೆ ಒಂದು ಉತ್ತಮ ಬಜೆಟ್ ಕೊಡಲಿಕ್ಕೆ ಅವಕಾಶ ಇತ್ತು, ಅದನ್ನೂ ಕೊಡಲಿಕ್ಕೆ ವಿಫಲರಾಗಿದ್ದೀರಿ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಮತ್ತು ಇದು ತೋರಿಕೆಗೆ ಒಂದು ಬಜೆಟ್ ಇರುವಂಥದ್ದು. ಇದರ ಮುಖಾಂತರ ಈ ಇಡೀ ರಾಜ್ಯದ ಇನ್ಫ್ರಾಸ್ಟ್ರಕ್ಚರ್ ಏನು ಕೊಟ್ರಿ, ಗ್ರಾಮೀಣ ಅಭಿವೃದ್ಧಿ ಏನು ಕೊಟ್ರಿ, ರೈತರ ಒಂದು ಕೃಷಿಗೆ ಏನು ಕೊಟ್ಟಿದ್ದೀರಿ, ಎಲ್ಲ ಇಲಾಖೆಗಳಲ್ಲಿ ಸಹಿತ ಹಣ ಕಡಿಮೆ ಮಾಡಿದಿರಿ. ಇದರಿಂದ ಒಂದು ನಿರಾಶೆ ತರುವಂಥ ಒಂದು ಬಜೆಟು. ಇದರ ಮುಖಾಂತರ ರಾಜ್ಯದ ಅಭಿವೃದ್ಧಿ ಇನ್ನೂ ಹಿನ್ನಡೆ ಆಗ್ತದೆ ಹೊರತು ಮುನ್ನಡೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
Okay sir, thanks.